ಸಮಯಸಾರ ಭಾಗ 44. ಸಮಯಸಾರ ಭಾಗ 44. ಶ್ರೀ ವೃಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು 44ನೇ ಭಾಗದಲ್ಲಿ ಕೇಳ್ತಾ ಇದ್ದೀರಿ. 43 ಭಾಗಗಳು ಹಿಂದೆ ಮುಗಿದು ಹೋಗಿದ್ದಾವೆ, ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನೂ ಗೊತ್ತಾಗೋದಿಲ್ಲ. ಪ್ರಶ್ನೆ 615. ಅಜ್ಞಾನ ವ್ರತ ನಿಯಮ ತಪದಿಂದ ಏಕೆ ಮೋಕ್ಷ ಆಗುವುದಿಲ್ಲ? ಪ್ರಶ್ನೆಯನ್ನು ಸರಿಯಾಗಿ ಕೇಳ್ಕೊಳ್ರಿ. ಪ್ರಶ್ನೆ 615. ಅಜ್ಞಾನದಿಂದ ಮಾಡಿದಂತಹ ವ್ರತ ನಿಯಮ ತಪದಿಂದ ಏಕೆ ಮೋಕ್ಷ ಆಗುವುದಿಲ್ಲ? ಗೊತ್ತಾಯ್ತಲ್ಲ? ಈ ಪ್ರಶ್ನೆಗೆ ಉತ್ತರವಾಗಿ ಈಗ ಸ್ವಲ್ಪ ಜಟಿಲವಾದ ವಿಷಯಗಳನ್ನು ನಿಮಗೆ ಹೇಳಲಾಗ್ತದೆ. ಆದರೆ ಇದನ್ನು ಬಹಳ ಸೂಕ್ಷ್ಮವಾಗಿ ಕೇಳೋದ್ರಿಂದ ಮಾತ್ರ ನಿಮಗೆ ಅರ್ಥ ಆಗ್ತದೆ, ಇಲ್ಲಾಂದರೆ ಇದು ಅರ್ಥ ಆಗೋದಿಲ್ಲ. ಬಹಳ ಸೂಕ್ಷ್ಮತೆ ಅಂದರೆ ಬಹಳ ಲಕ್ಷ್ಯ ನಿಮ್ಮದು ಈ ಕಡೆ ಬೇಕಾಗ್ತದೆ. ಈಗ ಕೇಳ್ರಿ, ಪ್ರಾರಂಭ. ಈ ಜಗತ್ತಿನಲ್ಲಿ ಕೆಲವು ಜೀವಗಳು ಎಲ್ಲ ಕರ್ಮ ಪಕ್ಷಗಳ ನಾಶ ಮಾಡಿ ಅದರಿಂದ ನಿಜ ಸ್ವರೂಪದ ಲಾಭ ಸ್ವರೂಪ ಮೋಕ್ಷವನ್ನು ಇಚ್ಛಿಸುತ್ತಾರೆ. ಆದರೂ ಆ ಮೋಕ್ಷದ ಕಾರಣಭೂತವಾದ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ ಮತ್ತು ಸಮ್ಯಕ್ ಚಾರಿತ್ರ್ಯ ಸ್ವಭಾವಿ ಪರಮಾರ್ಥಭೂತ ಜ್ಞಾನ ಪರಿಣತಿ ಮಾತ್ರ ಏಕಾಗ್ರತಾ ಲಕ್ಷಣವುಳ್ಳ ಸಮಯ ಸಾರಭೂತ ಸಾಮಾಯಿಕ ಚಾರಿತ್ರ್ಯದ ಪ್ರತಿಜ್ಞೆ ಮಾಡಿಯೂ ಕೂಡ ದುರಂತ ಕರ್ಮಗಳ ಸಮೂಹದಿಂದ ಪಾರಾಗಲು ಅಸಮರ್ಥರಾಗಿರುವುದರಿಂದ ಪರಮಾರ್ಥಭೂತ ಜ್ಞಾನದ ಪರಿಣತಿ ಮಾತ್ರ ಸಾಮಾಯಿಕ ಚಾರಿತ್ರ್ಯ ಸ್ವರೂಪ ಆತ್ಮನ ಸ್ವಭಾವಕ್ಕೆ ಪ್ರಾಪ್ತವಾಗದೆಯೇ ಅತಿಶಯ ಸ್ಥೂಲ ಸಂಕ್ಲೇಶ ಪರಿಣಾಮ ಸ್ವರೂಪ ಕರ್ಮದಿಂದಂತೂ ನಿವೃತ್ತರಾಗುತ್ತಾರೆ. ಆಗಲೇ ಅವರು ಅತ್ಯಂತ ಸ್ಥೂಲ ವಿಶುದ್ಧ ಪರಿಣಾಮ ರೂಪವಾದ ಕರ್ಮದಲ್ಲಿ ಪ್ರವೃತ್ತರಾಗುತ್ತಾರೆ. ಅಂತಹ ಅವರು ಕರ್ಮದ ಅನುಭವದ ಗುರುತ್ವ ಮತ್ತು ಲಘುತ್ವದ ಪ್ರಾಪ್ತಿ ಮಾತ್ರದಿಂದಲೇ ಸಂತುಷ್ಟ ಚಿತ್ತರಾಗುತ್ತಲೂ ಸ್ಥೂಲ ಲಕ್ಷ್ಯರೂಪ ಸ್ಥೂಲ ಅನುಭವ ಗೋಚರ ಸಂಕ್ಲೇಶ ರೂಪ ಕರ್ಮಕಾಂಡವನ್ನು ಬಿಟ್ಟು ಬಿಡುತ್ತಾರೆ. ಆದರೆ ಎಲ್ಲ ಕರ್ಮಕಾಂಡಗಳನ್ನು ಬೇರು ಸಹಿತ ಕಿತ್ತು ಒಗೆಯುವುದಿಲ್ಲ, ಅಂದರೆ ಕಿತ್ತು ಬಿಸಾಡುವುದಿಲ್ಲ. ಅವರು ಸ್ವಯಂ ತಮ್ಮ ಅಜ್ಞಾನದಿಂದ ಕೇವಲ ಅಶುಭ ಕ್ರಿಯೆಗೆ ಬಂದ ಕಾರಣವೆಂದು ತಿಳಿದು ವ್ರತ, ನಿಯಮ, ಶೀಲ, ತಪ ಆದಿ ಶುಭ ಕ್ರಿಯೆಗಳು ಶುಭ ಕರ್ಮದ ಬಂಧಕ್ಕೆ ಕಾರಣವೆಂದು ತಿಳಿಯುವುದಿಲ್ಲ.
ಅವು ಮೋಕ್ಷಕ್ಕೆ ಕಾರಣವೆಂದು ತಿಳಿದು ಅವುಗಳನ್ನು ಗ್ರಹಣ ಮಾಡುತ್ತಾರೆ. ಇನ್ನು ಮುಂದೆ ಪ್ರಶ್ನೆ 616. ಹಿಂದೆ ಹೇಳಿದ ಟೀಕೆಯ ಭಾವಾರ್ಥ ಏನು? ಈಗ ಹೇಳಿದ್ನಲ್ಲ ಹಿಂದೆ, ಅದರ ಭಾವಾರ್ಥ ಏನು? ಉತ್ತರ: ಎಷ್ಟೋ ಜನರು ಅತಿ ಸಂಕ್ಷೇಪ ರೂಪ ಪರಿಣಾಮರೂಪ ಕರ್ಮವನ್ನು ಬಂಧದ ಕಾರಣವೆಂದು ತಿಳಿದು ಬಿಟ್ಟು ಬಿಡುತ್ತಾರೆ ಮತ್ತು ಅವಿಶುದ್ಧ ಪರಿಣಾಮರೂಪ ಕ್ರಿಯೆಗಳನ್ನು ಮಾಡುತ್ತಾರೆ. ಅವರು ಕರ್ಮದ ಕನಿಷ್ಠ ರೂಪವೇ ಬಂಧ ಮೋಕ್ಷದ ಕಾರಣವೆಂದು ತಿಳಿಯುತ್ತಾರೆ. ಸಕಲ ಕರ್ಮದಿಂದ ರಹಿತವಾದ ತನ್ನ ಸ್ವರೂಪವನ್ನು ಮೋಕ್ಷದ ಕಾರಣವೆಂದು ಅವರು ತಿಳಿಯುವುದಿಲ್ಲ. ಅವರು ಶುಭ ಕರ್ಮವನ್ನು ಅಲ್ಲ, ಅಶುಭ ಕರ್ಮವನ್ನು ಬಿಟ್ಟು ವ್ರತ, ನಿಯಮ, ಶೀಲ, ತಪರೂಪ ಶುಭ ಕರ್ಮವೇ ಮೋಕ್ಷದ ಕಾರಣವೆಂದು ತಿಳಿದು ಅಂಗೀಕರಿಸುತ್ತಾರೆ. ಅಂದರೆ ಅದನ್ನು ಸ್ವೀಕಾರ ಮಾಡ್ತಾರೆ. ವ್ರತ ಆದಿಗಳ ಪಾಲನೆ ಮಾಡಿದರೂ ಸಹ ಅವರು ಅಜ್ಞಾನಿಯೇ ಇದ್ದಾರೆ. ಪರಮಾರ್ಥವನ್ನು ಅವರು ತಿಳಿಯುವುದಿಲ್ಲ. ಇದು ಇಲ್ಲಿ ಅರ್ಥ ಆಯಿತು. ಆದರೆ ಈಗ ಇದನ್ನು ಇನ್ನೂ ಭಾಳ ಸರಳವಾಗಿ ನಿಮಗೆ ತಿಳಿಸಬೇಕು ಅಂತಂದ ಪಕ್ಷದಲ್ಲಿ ಇಲ್ಲಿ ಏನಾಗ್ತದೆ ಅಂತಂದರೆ, ಸಾಕಷ್ಟು ಜೀವಗಳು ಈ ಪ್ರಪಂಚದಲ್ಲಿ ಅಶುಭದಿಂದ ನಿವೃತ್ತಿ ಆಗ್ತಾರೆ. ಅಂದರೆ ಅವರು ಅಶುಭ ಕ್ರಿಯೆಗಳನ್ನು ಮಾಡುವುದಿಲ್ಲ. ಅಂದರೆ ಹಿಂಸೆ, ಸುಳ್ಳು, ಕಳ್ಳತನ, ಕುಶೀಲ, ಪರಿಗ್ರಹ ಇದನ್ನೆಲ್ಲ ಬಿಟ್ಟುಬಿಡ್ತಾರೆ. ಬಿಟ್ಟು ವ್ರತ, ನಿಯಮ ಇದನ್ನೆಲ್ಲನೂ ಪಾಲನೆ ಮಾಡಲು ಪ್ರಾರಂಭ ಮಾಡುತ್ತಾರೆ. ಆವಾಗ ಅವರ ತಿಳುವಳಿಕೆ ಏನಿರ್ತದೆ ಅಂತಂದರೆ, ಈಗ ದೊಡ್ಡ ದೊಡ್ಡ ಕರ್ಮಗಳ ಆಶ್ರವವು ನಮಗೆ ಸಂವರ ಆಗಿದೆ, ಅಂದರೆ ನಿಂತು ಬಿಟ್ಟಿದೆ, ಬರುವುದಿಲ್ಲ. ಯಾಕೆಂದರೆ ವ್ರತ ನಿಯಮಗಳ ಮಹಿಮೆಯಿಂದ ಅವು ಸಂವರ ಆಗಿಬಿಟ್ಟಿದ್ದಾವೆ, ನಿಂತಿದ್ದಾವೆ. ಹಾಗೆ ಅಂತ ಹೇಳ್ಕೊಂಡು ಇದರಲ್ಲೇ ಅವರು ಮಗ್ನರಾಗ್ತಾರೆ. ಆದರೆ ಆತ್ಮನ ಒಂದು ಸ್ವಂತದ ಪರಮಾರ್ಥಭೂತ ಜ್ಞಾನವನ್ನು ಅವರು ತಿಳಿಯುವುದಿಲ್ಲ. ಆದ ಕಾರಣದಿಂದ ಅವರು ಈ ವ್ರತ, ನಿಯಮ, ತಪ ಎಲ್ಲ ಪಾಲನೆ ಮಾಡಿಯೂ ಕೂಡ ಮೋಕ್ಷಕ್ಕೆ ಪ್ರಾಪ್ತರು ಆಗುವುದಿಲ್ಲ. ಈ ರೀತಿ ಇಲ್ಲಿ ಹೇಳಲಾಗಿದೆ. ಇನ್ನು ಕೆಲವರು ಅಕಸ್ಮಾತ್ ಅತಿ ಸೂಕ್ಷ್ಮ ಕರ್ಮ ಆಶ್ರವವನ್ನು ತಿಳಿಯದ ಕಾರಣದಿಂದನೂ ಕೂಡ ಹೀಗೆ ಆಗ್ತದೆ. ಇನ್ನು ಮುಂದೆ ಹಾಗಾದರೆ ಪ್ರಶ್ನೆ 617. ಪರಮಾರ್ಥ ಸ್ವರೂಪ ಮೋಕ್ಷದ ಕಾರಣ ಏನು ಇದೆ? ಈಗ ಈ ಪ್ರಶ್ನೆ ಯಾಕಪ್ಪ ಬಂತು? ಇಲ್ಲಿ ಆಚಾರ್ಯರು ವ್ರತ ನಿಯಮ ಎಲ್ಲವನ್ನ ಪಾಲನೆ ಮಾಡಿ ಕೂಡ ಜೀವಕ್ಕೆ ಮೋಕ್ಷ ಆಗುವುದಿಲ್ಲ, ಆಗ್ತಾ ಇಲ್ಲ, ಆಗುವುದಿಲ್ಲ ಅಂತ ಹೇಳ್ತಿದಾರಲ್ಲ, ಅದಕ್ಕೆ ಪ್ರಶ್ನೆ ಏನು ಅಂತಂದರೆ, ಹಾಗಾದರೆ ಪರಮಾರ್ಥ ಸ್ವರೂಪ ಮೋಕ್ಷದ ಕಾರಣ ಏನು ಇದೆ ಅಲ್ವಾ? ಈಗ ಅದಕ್ಕೋಸ್ಕರ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಪುಣ್ಯ ಪಾಪ ಅಧಿಕಾರದ ಗಾಥಾ ಸಂಖ್ಯೆ 155 ಹೇಳುತ್ತಾರೆ, ಕೇಳಿರಿ. ಜೀವಾದಿ ಸದ್ದಹಣಂ ಸಮ್ಮತ್ತಂ ತೇಸಿ ಮದಿಗಮೋಣಾಣಂ ರಾಗಾದಿ ಪರಿಹರಣಂ ಚರಣಂ ಯೇಸೋಧು ಮೋಕ್ಕಪಹೋ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಜೀವ ಆದಿ ಪದಾರ್ಥಗಳ ಶ್ರದ್ಧಾನವು ಸಮ್ಯಕ್ತ್ವ ಇದೆ ಮತ್ತು ಅಜೀವ ಆದಿ ಪದಾರ್ಥಗಳ ಅಧಿಗಮವೇ ಜ್ಞಾನ ಇದೆ. ರಾಗಾದಿಗಳ ತ್ಯಾಗವೇ ಚಾರಿತ್ರ್ಯ ಇದೆ. ಇದೇ ಮೋಕ್ಷದ ಮಾರ್ಗ ಇದೆ. ಇನ್ನು ಮುಂದೆ ಪ್ರಶ್ನೆ 618. ಸಮ್ಯಕ್ ದರ್ಶನ ಆದಿಗಳ ಸ್ವರೂಪ ಏನು ಇದೆ? ಉತ್ತರ: ಮೋಕ್ಷದ ಕಾರಣವು ನಿಶ್ಚಯದಿಂದ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ ಇದೆ. ಜೀವಾದಿ ಪದಾರ್ಥಗಳ ಯಥಾರ್ಥ ಶ್ರದ್ಧಾನ ಸ್ವಭಾವದಿಂದ ಜ್ಞಾನದ ಪರಿಣಮನವೇ ಸಮ್ಯಕ್ ದರ್ಶನ ಇದೆ. ಜೀವಾದಿ ಪದಾರ್ಥಗಳ ಜ್ಞಾನ ಸ್ವಭಾವದಿಂದ ಜ್ಞಾನದ ಪರಿಣಮನವೇ ಸಮ್ಯಕ್ ಜ್ಞಾನ ಇದೆ. ಮತ್ತು ರಾಗಾದಿಗಳ ತ್ಯಾಗ ಸ್ವಭಾವದಿಂದ ಜ್ಞಾನದ ಪರಿಣಮನವಾಗುವುದೇ ಸಮ್ಯಕ್ ಚಾರಿತ್ರ್ಯ ಇದೆ. ಅದರಿಂದ ಜ್ಞಾನವೇ ಪರಮಾರ್ಥ ರೂಪದಿಂದ ಮೋಕ್ಷದ ಕಾರಣ ಇದೆ. ಪ್ರಶ್ನೆ 619. ಇಲ್ಲಿ ಜ್ಞಾನವನ್ನೇ ಪ್ರಧಾನ ಮಾಡಿ ಯಾಕೆ ಹೇಳಿದ್ದಾರೆ? ಉತ್ತರ: ಆತ್ಮನ ಅಸಾಧಾರಣ ಸ್ವರೂಪವು ಜ್ಞಾನವೇ ಇದೆ ಮತ್ತು ಈ ಪ್ರಕರಣದಲ್ಲಿ ಜ್ಞಾನದೇ ಅಂದರೆ ಜ್ಞಾನದ್ದೇ ಪ್ರಧಾನ ವ್ಯಾಖ್ಯಾನ ಇದೆ. ಸಮ್ಯಕ್ ದರ್ಶನ, ಜ್ಞಾನ, ಚಾರಿತ್ರ್ಯ ಈ ಮೂರು ಜ್ಞಾನದ ಪರಿಣಮನವೇ ಇದೆ. ಹೀಗೆ ಹೇಳಿ ಜ್ಞಾನವನ್ನೇ ಮೋಕ್ಷದ ಕಾರಣವೆಂದು ಹೇಳಿದ್ದಾರೆ. ಜ್ಞಾನವು ಅಭೇದ ವಿವೇಕ್ಷೆಯಿಂದ ಆತ್ಮನೇ ಇದ್ದಾನೆ. ಹೀಗೆ ಹೇಳುವುದರಲ್ಲಿ ಏನು ವಿರೋಧವೂ ಕೂಡ ಬರುವುದಿಲ್ಲ.
ಹೌದು, ಈಗ ನಿಮಗೆ ಇಲ್ಲಿ ಸೂಚನೆ ಕೇಳ್ರಿ, ನಿಮಗೆ ಏನಾದ್ರು ಇದು ಅರ್ಥ ಆಯಿತು ಈ ವಿಷಯ? ಯಾಕೆಂದರೆ ಎಲ್ಲ ವಿಷಯವನ್ನು ನಾನು ನಮ್ಮ ನಿಮ್ಮ ಭಾಷೆಗಳಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ಹಾಗೆ ನಾನು ಹೇಳ್ತಾ ಹೇಳ್ಬೋದು. ಹಾಗೆ ನಾನು ಹೇಳ್ತಾ ಹೋದರೆ ಏನಾಗ್ತದೆ ಅಂದರೆ ಶಾಸ್ತ್ರದ ಹಿರಿಮೆ ಗರಿಮೆ ಗೌರವ ಕಡಿಮೆ ಆಗ್ತದೆ ಅಲ್ವಾ? ಅದರದ ಶಾಸ್ತ್ರದ ಭಾಷೆಯಲ್ಲೇ ನನಗೆ ಹೇಳಬೇಕಾದ ನನಗೆ ಇಲ್ಲಿ ಅನಿವಾರ್ಯ ಇದೆ ಅಲ್ವಾ? ಹಾಂ, ಈಗ ಕೇಳ್ರಿ, ಇರಲಿ ಅಪ್ಪ, ಹೋಗ್ಲಿ ಆ ಕಡೆ. ಈಗ ಇಲ್ಲಿ ಏನು ಹೇಳಿದರು ಗೊತ್ತಾಯ್ತು ನಿಮ್ಗೇನಾರ? ನೋಡ್ರಿ, ನಾವು ನೇರವಾಗಿ ಏನು ತಿಳಿದಿದ್ದೇವೆ ಅಂದರೆ ಇದುವರೆಗೆ ನಾನು ಮತ್ತು ನೀವು ಎಲ್ಲರೂ ಏನು ತಿಳಿದಿದ್ದೇವೆ ನಾವು? ಸಮ್ಯಕ್ ದರ್ಶನ ಬೇರೆ, ಸಮ್ಯಕ್ ಜ್ಞಾನ ಬೇರೆ, ಸಮ್ಯಕ್ ಚಾರಿತ್ರ್ಯ ಬೇರೆ, ಈ ರೀತಿ ತಿಳಿದಿದ್ದೇವೆ ಅಲ್ವಾ? ಹೌದು ಹೌದು, ಅದು ಬೇರೆ ಬೇರೆ ಇರೋದು ಸತ್ಯ ಇದೆಯಪ್ಪ. ಆದರೆ ಇಲ್ಲಿ ಒಂದು ರಹಸ್ಯವನ್ನು ನೀವು ಗಮನಿಸಿದ್ರೇನು? ಭಾಳ ಮಹತ್ವಪೂರ್ಣವಾದ ರಹಸ್ಯವನ್ನು ನೀವು ಇಲ್ಲಿ ಗಮನ ಕೊಟ್ಟು ಕೇಳಬೇಕಾಗ್ತದೆ. ಭಾಳ ಮಹತ್ವಪೂರ್ಣ ರಹಸ್ಯ ನೋಡಿ. ಇಲ್ಲಿ ಏನು ಮಾಡಿದ್ದಾರೆ ಆಚಾರ್ಯರು, ಏನು ತಿಳಿಸಿದ್ದಾರೆ ನಮಗೆ ಅಂತಂದರೆ, ಸಮ್ಯಕ್ ದರ್ಶನದ ಪ್ರವೃತ್ತಿ ಏನಿದೆ ನೋಡಿ, ಅದು ಕೂಡ ಜ್ಞಾನದ್ದೇ ಇದೆ. ಸಮ್ಯಕ್ ಜ್ಞಾನದ ಪ್ರವೃತ್ತಿ ಏನಿದೆ ಕೊಡಿ ನೋಡಿ, ಅದು ಜ್ಞಾನದ್ದೇ ಇದೆ. ಸಮ್ಯಕ್ ಚಾರಿತ್ರ್ಯದ ಪ್ರವೃತ್ತಿ ಏನಿದೆ ನೋಡ್ರಿ, ಅದು ಕೂಡ ಜ್ಞಾನದ್ದೇ ಇದೆ. ಏನು ಗೊತ್ತಾಯ್ತು ನಿಮಗೀಗ? ಅದರ ಪರಿಣಾಮನ ಏನಿದೆ ನೋಡಿ. ಈಗ ಅಕಸ್ಮಾತ್ ಸಮ್ಯಕ್ ದರ್ಶನ ಪರಿಣಾಮನವನ್ನು ಹೊಂದುತ್ತದೆ, ಯಾವುದರ ಸಹಾಯದಿಂದ ಅಥವಾ ಯಾವುದರ ಮುಖಾಂತರ ಹೊಂದುತ್ತದೆ ಹೇಳ್ರಿ ನೋಡೋಣ. ಅಕಸ್ಮಾತ್ ಸಮ್ಯಕ್ ದರ್ಶನ ಇದ್ದು ಅದರ ಜೊತೆಲಿ ಜ್ಞಾನ ಇಲ್ಲ ಅಂತಂದರೆ ಸಮ್ಯಕ್ ದರ್ಶನ ಏನನ್ನು ಶ್ರದ್ಧೆ ಮಾಡ್ಲಿಕ್ಕೆ ಸಾಧ್ಯ ಹೇಳ್ರಿ? ಆಯ್ತು. ಸಮ್ಯಕ್ ಜ್ಞಾನವಂತೂ ಸ್ವಯಂ ಜ್ಞಾನನೇ ಇದೆ ಬಿಡ್ರಿ, ಅಲ್ಲಿಗೆ ಮುಗೀತು. ಇನ್ನು ಚಾರಿತ್ರ್ಯ ಬಂತು ಆ ಕಡೆ ಅಲ್ವಾ? ಹಾಗಾದರೆ ಚಾರಿತ್ರ್ಯ ಪಾಲನೆ ಮಾಡಬೇಕು ಜೀವ ಅಂತಂದರೆ ಚಾರಿತ್ರ್ಯದ ವಿಷಯ ಬರಬೇಕು. ಜ್ಞಾನನೇ ಇಲ್ಲದೆ ಯಾವ ಚಾರಿತ್ರ್ಯದ ಪಾಲನೆ ಆಗ್ತದೆ ಹೇಳ್ರಿ ಅಲ್ವಾ? ಈಗ ಸಾಕಷ್ಟು ಜೀವಗಳು ಏನು ತಿಳಿತಾರೆ ಅಂತಾರೆ, ಸಮ್ಯಕ್ ದರ್ಶನ ವಸ್ತು ಬೇರೆನೇ ಇದೆ, ಸಮ್ಯಕ್ ಜ್ಞಾನ ವಸ್ತು ಬೇರೆನೇ ಇದೆ, ಸಮ್ಯಕ್ ಚಾರಿತ್ರ್ಯ ವಸ್ತು ಬೇರೆನೇ ಇದೆ. ಈ ರೀತಿ ನಮ್ಮ ನಿಮ್ಮ ತಿಳುವಳಿಕೆ ಇದೆ ಅಲ್ವಾ? ತಪ್ಪು ತಿಳುವಳಿಕೆ ಇದೆ, ಹಾಗೇ ಇಲ್ಲ. ಸ್ವಲ್ಪ ಅದಕ್ಕೋಸ್ಕರ ಇಲ್ಲಿ ಗಮನ ಇಟ್ಟು ಕೇಳ್ರಿ ನೀವು. ಭಾಳ ಮಹತ್ವಪೂರ್ಣ ಬಿಂದು ಇದು, ಭಾರಿ ಮಹತ್ವಪೂರ್ಣ, ಮಹತ್ವದಲ್ಲೇ ಮಹತ್ವಪೂರ್ಣ. ಇಲ್ಲಿ ಏನು ತಿಳಿಸ್ತಿದ್ದಾರೆ ಆಚಾರ್ಯರೀಗ? ಇಲ್ಲ ಅಂದ್ರೆ ನೀವು ಇನ್ನೊಂದ್ಸಲ ಕೇಳ್ರಪ್ಪ, ಹೋಗ್ಲಿ ಆ ಕಡೆ, ಇನ್ನೊಂದ್ಸಲ ಕೇಳ್ರಿ. ಮೋಕ್ಷದ ಕಾರಣವು ನಿಶ್ಚಯದಿಂದ ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ್ಯ ಇದೆ, ಅದು ನಿಮಗೆ ಗೊತ್ತಿದೆಯಲ್ಲ, ಆಯಿತು. ಹಾಗಾದರೆ ಇಲ್ಲಿ ಜ್ಞಾನ ಮೂರರಲ್ಲೂ ಕೂಡ ಮಿಶ್ರಣವಾಗಿ ಬರ್ತದೆ. ಕೇಳ್ರಿ ಅವ್ರು ಏನು ಹೇಳ್ತಾರೆ, ಜೀವಾದಿ ಪದಾರ್ಥಗಳ ಯಥಾರ್ಥ ಶ್ರದ್ಧಾನ ಸ್ವಭಾವದಿಂದ ಜ್ಞಾನದ ಪರಿಣಾಮನವೇ ಸಮ್ಯಕ್ ದರ್ಶನ ಇದೆ. ಏನು ಹೇಳಿದ್ರು? ಜ್ಞಾನದ ಪರಿಣಾಮನವೇ ಸಮ್ಯಕ್ ದರ್ಶನ ಇದೆ, ಸಮ್ಯಕ್ ದರ್ಶನ ಬೇರೆ ಯಾವ ವಸ್ತು ಅಲ್ಲ. ಇನ್ನು ಮುಂದೆ ಹಾಗಾದರೆ ಜೀವಾದಿ ಪದಾರ್ಥಗಳ ಜ್ಞಾನ ಸ್ವಭಾವದಿಂದ ಜ್ಞಾನದ ಪರಿಣಾಮನವೇ ಸಮ್ಯಕ್ ಜ್ಞಾನ ಇದೆ.
ಇಲ್ಲಿ ಕೂಡ ಜ್ಞಾನದ ಪರಿಣಾಮನವೇ ಯಾವುದಿದೆ? ಸಮ್ಯಜ್ಞಾನ ಇದೆ. ಇನ್ನು ಮುಂದೆ ಕೇಳ್ರಿ, ರಾಗಾದಿಗಳ ತ್ಯಾಗ ಸ್ವಭಾವದಿಂದ ಜ್ಞಾನದ ಪರಿಣಾಮನವಾಗುವುದೇ ಸಮ್ಯಕ್ ಚಾರಿತ್ರ್ಯ ಇದೆ. ಅಂದರೆ ದರ್ಶನ ಜ್ಞಾನ ಚಾರಿತ್ರ್ಯದಲ್ಲಿ ಯಾವುದು ಬಂತು? ಯಾವುದು ಬಂತು? ಅದು ಜ್ಞಾನವೇ ಬಂತು ಅಲ್ಲವೇ? ಆದ್ದರಿಂದ ಇಲ್ಲಿ ಮತ್ತೆ ಇನ್ನೊಂದು ವಿಷಯ ಏನು ಅಂತಂದರೆ, ಈ ಜ್ಞಾನ ಅನ್ನೋದು ಏನಿದೆ ಇದು ಆತ್ಮನ ಅಸಾಧಾರಣ, ಅತ್ಯಂತ ಪೂಜ್ಯ, ಅತ್ಯಂತ ವಿಶೇಷವಾದ ಒಂದು ಗುಣ ಇದೆ. ಯಾಕೆಂದರೆ ಇದು ಅನ್ಯ ಯಾವ ದ್ರವ್ಯದಲ್ಲೂ ಕೂಡ ಕಂಡುಬರೋದಿಲ್ಲ ಅಲ್ವಾ? ಇದು ಅಸಾಧಾರಣವಾದ ಒಂದು ಗುಣ ಇದೆ. ಆದ್ದರಿಂದ ಇಲ್ಲಿ ಜ್ಞಾನದ ಮಹತ್ವವನ್ನು ಇಷ್ಟು ಸುಂದರವಾಗಿ ಆಚಾರ್ಯ ಭಗವಾನ್ ವರ್ಣನೆ ಮಾಡಿದ್ದಾರೆ. ಸ್ವಲ್ಪ ಅದನ್ನು ಹೇಗಾದರೂ ಮಾಡಿ ಅರ್ಥ ಮಾಡಿಕೊಳ್ರಿ. ಈಗ ನಾನು ಒಂದು 2-3 ನಿಮಿಷದಿಂದ ನಮ್ಮ ನಿಮ್ಮ ಭಾಷೆ ಒಳಗಡೆ ಹೇಳಿದ್ದಷ್ಟೇ, ಶಾಸ್ತ್ರದ ಭಾಷೆ ಒಳಗಡೆ ನಾನು ಹೇಳಿಲ್ಲ. ಯಾಕೆಂದರೆ ಶಾಸ್ತ್ರದ ಭಾಷೆ ಅತ್ಯಂತ ಜಟಿಲ, ಕಠಿಣ, ಅಷ್ಟೇ ಸುಂದರ, ಅಷ್ಟೇ ಉತ್ಕೃಷ್ಟ. ಆದರೆ ಅದು ನಮಗೆ ಅರ್ಥ ಆಗೋದು ಕಷ್ಟ ಅಲ್ವಾ? ಅದು ನಮ್ಮ ಪಾಪದ ಉದಯ. ಇನ್ನು ಮುಂದೆ ಹಾಗಾದರೆ ಪ್ರಶ್ನೆ 620. ಪರಮಾರ್ಥ ಮೋಕ್ಷದ ಕಾರಣದಿಂದ ಬೇರೆಯಾದ ಕರ್ಮಗಳ ನಿಷೇಧವನ್ನು ಆಚಾರ್ಯರು ಹೇಗೆ ತಿಳಿಸುತ್ತಾರೆ? ಪ್ರಶ್ನೆ ನಿಮಗೆ ಇದು ಅರ್ಥ ಆಗಿಲ್ಲ, ಇನ್ನೊಂದು ರೂಪದಲ್ಲಿ ಈ ಪ್ರಶ್ನೆಯನ್ನು ಹೇಳ್ತೀನಿ ಕೇಳ್ರಿ. ಪ್ರಶ್ನೆ 620. ಪರಮಾರ್ಥ ಮೋಕ್ಷ ಕಾರಣದಿಂದ ಬೇರೆ ಆದಂತಹ ಕರ್ಮಗಳ ನಿಷೇಧವನ್ನು ಆಚಾರ್ಯರು ಹೇಗೆ ತಿಳಿಸಿದ್ದಾರೆ? ಅರ್ಥ ಆಯ್ತು? ಹಾಗಾದರೆ ಇದಕ್ಕೆ ಈಗ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಆ ಪುಣ್ಯ ಪಾಪ ಅಧಿಕಾರದ ಗಾಥಾ ಸಂಖ್ಯೆ 156 ಹೇಳುತ್ತಿದ್ದಾರೆ, ಕೇಳ್ರಿ. 156 ಗಾಥಾ ಸಂಖ್ಯೆ. ಮೋತ್ತೂಣ ನಿಶ್ಚಯಟ್ಟಂ ವ್ಯವಹಾರೇಣ ವಿದುಸಾ ಪವಟ್ಟಂತಿ ಪರಮಟ್ಟಮಸಿದಾಣ ದೂಜದೀಣ ಕಮ್ಮಕ್ಕವೋ ವಿಹಿವೋ. ಈಗ ಈ ಗಾಥೆಯ ಅರ್ಥವನ್ನು ಕೇಳಿರಿ. ಪಂಡಿತ ಜನರು ನಿಶ್ಚಯ ನಯದ ವಿಷಯವನ್ನು ಬಿಟ್ಟು ವ್ಯವಹಾರ ನಯದಿಂದ ಪ್ರವೃತ್ತಿ ಮಾಡುತ್ತಾರೆ. ಆದರೆ ಪರಮಾರ್ಥಭೂತ ಆತ್ಮ ಸ್ವರೂಪದ ಆಶ್ರಿತ ಯತೀಶ್ವರರಿಗೆ ಕರ್ಮಗಳ ನಾಶವನ್ನು ಹೇಳಿದ್ದಾರೆ. ವ್ಯವಹಾರದಲ್ಲಿ ಪ್ರವೃತ್ತಿ ಮಾಡುವವರು ಕರ್ಮ ಕ್ಷಯವನ್ನು ಮಾಡುವುದಿಲ್ಲ. ಗೊತ್ತಾಯ್ತಪ್ಪ? ಹಾಗಾದರೆ ಇದ್ರ ಬಗ್ಗೆ ಇನ್ನು ಮುಂದೆ ಪ್ರಶ್ನೆಗಳು. ಪ್ರಶ್ನೆ 621. ಪರಮಾರ್ಥಭೂತ ಮೋಕ್ಷದ ಕಾರಣ ತಿಳಿಯದೇ ಇರುವವರು ಏನು ಮಾಡುತ್ತಾರೆ?
ಉತ್ತರ: ಎಷ್ಟೋ ಜನರು ಪರಮಾರ್ಥಭೂತ ಮೋಕ್ಷದ ಕಾರಣದಿಂದ ರಹಿತವಾದ ವ್ರತ, ತಪ ಆದಿ ಶುಭ ಕರ್ಮ ಸ್ವರೂಪಕ್ಕೆ ಮೋಕ್ಷವೆಂದು ತಿಳಿಯುತ್ತಾರೆ. ಹೀಗೆ ಮೋಕ್ಷದ ಕಾರಣವೆಂದು ಸ್ವೀಕರಿಸುವುದಕ್ಕೆ ಎಲ್ಲ ವಿದ್ವಾಂಸರು ನಿಷೇಧ ಮಾಡಿದ್ದಾರೆ. ಕಾರಣ, ಹೀಗೆ ಮೋಕ್ಷದ ಕಾರಣವು ಅನ್ಯ ದ್ರವ್ಯ ಸ್ವಭಾವವಿದೆ. ಆ ಸ್ವಭಾವದಿಂದ ಜ್ಞಾನದ ಪರಿಣಮನವೂ ಆಗುವುದಿಲ್ಲ. ನಿಜವಾಗಿ ಜ್ಞಾನದ ಪರಿಣಾಮನವು ಶುಭ ಅಶುಭ ರೂಪ ಇಲ್ಲ. ಕಾರಣ, ಪರಮಾರ್ಥಭೂತ ಮೋಕ್ಷದ ಕಾರಣವೇ ಒಂದು ದ್ರವ್ಯ ಸ್ವಭಾವ ಇದೆ. ಆ ಸ್ವಭಾವದಿಂದಲೇ ಜ್ಞಾನದ ಪರಿಣಮನವಾಗುತ್ತದೆ. ಇನ್ನು ಮುಂದೆ ಪ್ರಶ್ನೆ 622. ಶುಭ ಕರ್ಮದಿಂದ ಆತ್ಮನಿಗೆ ಏಕೆ ಮೋಕ್ಷ ಆಗುವುದಿಲ್ಲ? ಉತ್ತರ: ಮೋಕ್ಷವು ಆತ್ಮನಿಗೆ ಆಗುತ್ತದೆ. ಅದರ ಕಾರಣವೂ ಸಹ ಆತ್ಮನ ಸ್ವಭಾವವೇ ಇದೆ. ಯಾವುದು ಅನ್ಯ ದ್ರವ್ಯದ ಸ್ವಭಾವವಿದೆಯೋ ಅದರಿಂದ ಆತ್ಮನ ಮೋಕ್ಷವು ಹೇಗೆ ಆದೀತು ಅಂದರೆ ಆಗಲು ಸಾಧ್ಯ ಇಲ್ಲ. ಇದು ನಿಶ್ಚಯನಯದ ಪಕ್ಷ ಇದೆ. ಆದ್ದರಿಂದ ಶುಭ ಕರ್ಮವು ಪುದ್ಗಲ ದ್ರವ್ಯದ ಸ್ವಭಾವ ಇದೆ, ಅದು ಆತ್ಮನ ಮೋಕ್ಷಕ್ಕೆ ಕಾರಣವಾಗುವುದಿಲ್ಲ. ಜ್ಞಾನವು ಆತ್ಮನ ಸ್ವಭಾವವಿದೆ, ಅದೇ ಆತ್ಮನ ಪರಮಾರ್ಥಭೂತ ಮೋಕ್ಷದ ಕಾರಣ ಇದೆ. ಇದು ನಿಮಗೆ ಗೊತ್ತಾಯಿತು? ಎಷ್ಟು ಅದ್ಭುತವಾದ ವಿಷಯವನ್ನು ಇಲ್ಲಿ ಆಚಾರ್ಯ ಭಗವಾನ್ ಹೇಳಿದರು. ಇದನ್ನು ನಿಮಗೆ ಏನಾದ್ರು ನಮ್ಮ ನಿಮ್ಮ ಭಾಷೆಯಲ್ಲಿ ಹೇಳಬೇಕಾಗ್ತದೆ. ಈ ಭಾಗ ಎಲ್ಲ ಇದರಲ್ಲೇ ಹೋಯ್ತು ಬಿಡ್ರಿ, ಆದರೂ ಪರವಾಗಿಲ್ಲ ಹೇಳ್ತೀನಿ. ಹೌದು, ನೀವು ಹೇಳ್ರಿ, ಮೋಕ್ಷ ಯಾವ ವಸ್ತುವಿಗೆ ಆಗ್ತದೆ? ಆತ್ಮನಿಗೆ ಆಗ್ತದೆ ಅಲ್ವಾ? ಹಾಂ, ಹಾಗಾದರೆ ಆತ್ಮನ ಜ್ಞಾನವೇ ಉಜ್ವಲವಾಗಿದ್ದರೆ ಮೋಕ್ಷಕ್ಕೆ ಹೋಗ್ತಾನೆ ಜೀವ, ಇದು ಸತ್ಯ ಇದೆ. ಆದರೆ ಶುಭ ಕರ್ಮವು ಅಂದರೆ ಯಾವುದೇ ಪುಣ್ಯಕರ್ಮ ಇರಲಿ, ಅದು ಪುದ್ಗಲದ ಪರಿಣಾಮನ ಇರುವುದರಿಂದ, ಪುದ್ಗಲದ ಸ್ವಭಾವ ಇರೋದರಿಂದ ಅದು ಮೋಕ್ಷದ ಕಾರಣ ಹೇಗೆ ಆದೀತು? ಆಗಲು ಸಾಧ್ಯ ಇಲ್ಲ. ಇದನ್ನು ಇಲ್ಲಿ ಈ ರೀತಿ ಸ್ವಚ್ಛವಾಗಿ ಸಿದ್ಧ ಮಾಡ್ತಾರೆ ಆಚಾರ್ಯ ಭಗವಾನ್. ಎಷ್ಟು ಸುಂದರವಾಗಿ ಸಿದ್ಧ ಮಾಡ್ತಿದ್ದಾರೆ ನೋಡ್ರಿ ಇದನ್ನ. ಇದು ಸ್ವಲ್ಪ ಪದೇ ಪದೇ ಕೇಳಿದ್ರೆ ನಮಗೂ ಮತ್ತು ನಿಮಗೂ ಇಬ್ಬರಿಗೂ ಕೂಡ ಇದು ಅನುಭವದಲ್ಲಿ ಬರ್ತದೆ ಈ ವಿಷಯ. ಯಾಕೆಂದರೆ ಇಷ್ಟು ಸ್ವಚ್ಛವಾಗಿ ಇವರು ಹೇಳ್ತಾ ಇದ್ದಾರೆ, ಇಷ್ಟು ಖಂಡಿತವಾಗಿ ಆಚಾರ್ಯ ಹೇಳ್ತಿದ್ದಾರೆ, ಇಲ್ಲಿ ಇಷ್ಟು ಸುಂದರವಾಗಿ ಹೇಳ್ತಿದ್ದಾರೆ ಅವರು, ಇಷ್ಟು ನಿರ್ದಿಷ್ಟವಾಗಿ ಇಷ್ಟು ನಿಖರವಾಗಿ ಹೇಳ್ತಿದ್ದಾರೆ. ಏನು ಅಂತಂದರೆ, ನೀವು ಯಾವುದೇ ರೀತಿ ಶುಭ ಕರ್ಮ ಬೇಕಾದರೂ ಮಾಡ್ರಿ, ಅದು ಮೋಕ್ಷದ ಕಾರಣ ಹೇಗಾಗಕ್ಕೆ ಸಾಧ್ಯ? ಯಾಕೆಂದ್ರೆ ಅದೇನು ಮೋಕ್ಷಕ್ಕೆ ಹೋಗ್ತದೆ? ಅದು ಮೋಕ್ಷಕ್ಕೆ ಹೋಗೋದಿಲ್ಲ ಅಂತಂದಮೇಲೆ ಅದರ ಸಹಾಯದಿಂದ ನೀವು ಹೇಗೆ ಮೋಕ್ಷಕ್ಕೆ ಹೋಗಕ್ಕೆ ಸಾಧ್ಯ? ಅದನ್ನು ತಗೊಂಡು ಹೇಗೆ ಮೋಕ್ಷಕ್ಕೆ ಹೋಗ್ತೀರಿ? ಅದು ಮೋಕ್ಷದ ಕಾರಣವೇ ಅಲ್ಲ. ಶುಭ ಕರ್ಮ ಇರಲಿ, ಅಶುಭ ಕರ್ಮ ಇರಲಿ, ಅದು ಅಲ್ಲವೇ ಅಲ್ಲ. ಜ್ಞಾನ ಅಂದರೆ ಪರಿಶುದ್ಧವಾದ ಜ್ಞಾನದಿಂದ, ಅಂದರೆ ಜೀವ ತನ್ನ ಆತ್ಮನನ್ನು ತಾನು ಸ್ವಯಂ ತಿಳಿಯುವುದರಿಂದಲೇ, ಸ್ವಯಂದಲ್ಲಿ ಲೀನ ಆಗೋದರಿಂದಲೇ, ಸ್ವಯಂನಿಂದನೇ ಜೀವಕ್ಕೆ ಮೋಕ್ಷ ಆಗ್ತದೆ ಹೊರತಾಗಿ ಈ ಶುಭ ಕರ್ಮ ಅಥವಾ ಅಶುಭ ಕರ್ಮ ನಿಮ್ಮನ್ನು ಮೋಕ್ಷಕ್ಕೆ ಕಳಿಸುವುದಿಲ್ಲ. ಯಾಕೆಂದರೆ ಅವು ಆತ್ಮನ ಸ್ವಭಾವ ಅಲ್ಲ. ಅವತ್ತಿನಿಂದ ನಿಮಗೆ ಹೇಳ್ತಾ ಬಂದರು ಆಚಾರ್ಯರು, ಹಿಂದೆ ನಡೆದಂಥ ಎಲ್ಲ ಗಾಥೆಗಳು ಕೂಡ ಒಂದು ಕೆಲವು ನೇರವಾಗಿ ಹೇಳೋದು, ಇನ್ನೊಂದು ಕೆಲವು ಹಿನ್ನೆಲೆಯಿಂದ ಹೇಳೋದು. ಅವು ಎಲ್ಲ ಗಾಥೆ ಅರ್ಥಗಳು ಕೂಡ ಅದನ್ನೇ ನಿಮ್ಗೆ ಅವತ್ತಿಂದ ಹೇಳ್ತಾ ಬಂದ್ವು ಅಲ್ಲವಾ? ಅದನ್ನೇ ಹೇಳ್ತಾ ಬಂದಿದ್ದಾವೆ ಅವು. ಸಮಯಸಾರ ಮಹಾಶಾಸ್ತ್ರ ಅತಿ ಉತ್ಕೃಷ್ಟ ದರ್ಜೆಯ ವಿಷಯ, ಆದ್ದರಿಂದ ಎಲ್ಲರೂ ಇದನ್ನು ತಿಳಿಯಲು ಆಗೋದಿಲ್ಲ. ಇದು ಏನು ಮಾಡೋದು ನಮ್ಮ ದುರದೃಷ್ಟ. ನಾವು ನೀವು ತಿಳಿಯೋದಿಲ್ಲ ಅಂತಂದ ಪಕ್ಷದಲ್ಲಿ ಶಾಸ್ತ್ರ ತಪ್ಪಾಗುವುದಿಲ್ಲ, ಜಿನವಾಣಿ ತಪ್ಪಾಗುವುದಿಲ್ಲ. ಆಚಾರ್ಯ ಶ್ರೀ ಕುಂದಕುಂದ ಭಗವಾನರ ವಚನಗಳು ಒಂದು ಅಕ್ಷರ ಕೂಡ ಸುಳ್ಳಾಗಕ್ಕೆ ಸಾಧ್ಯನೇ ಇಲ್ಲ. ಕೇವಲ ಅವ್ರದ್ದು ಕಥನಗಳು ಇಷ್ಟೇನಿರ್ತವೆ. ಅವ್ರ ಶಾಸ್ತ್ರದ ಏನು ಅಂದರೆ, ಕೆಲವೊಂದು ಅವರ ವ್ಯಾಖ್ಯಾನ ನಿಶ್ಚಯದ ಮೇಲೆ ಇರ್ತದೆ, ಕೆಲವೊಂದು ವ್ಯವಹಾರದ ಮೇಲೆ ಇರ್ತದೆ. ಅದು ನಮಗೆ ಅಲ್ಲಿ ಪರಸ್ಪರ ವಿರೋಧ ಕಂಡು ಬರ್ತದೆ, ಅದು ನಮ್ಮ ಅಜ್ಞಾನದಿಂದನೇ ಕಂಡು ಬರ್ತದೆ. ಅವರು ವಸ್ತು ಸ್ವರೂಪವನ್ನು ಹೇಗಿದೆಯೋ ನಿಖರವಾಗಿ ಅದೇ ರೀತಿ ಸ್ಪಷ್ಟೀಕರಣ ಮಾಡಿದ್ದಾರೆ. ಅದರಲ್ಲಿ ಯಾವ ರೀತಿಯ ಲೋಪದೋಷ ಕೂಡ ಇರುವುದಿಲ್ಲ.